टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸರ್, ನಾನು ಕ್ಲಾಸಲ್ಲಿದ್ದೆ. ಒಂದು 3:30 3:45 ಟೈಮಲ್ಲಿ ನಮ್ಮ ನರ್ಸ್ ಇದ್ದಾರಲ್ಲ, ಅವ್ರು ಬಂದ್ಬಿಟ್ಟು ಅದನ್ನು ಒಂದು ಮಗು ತುಂಬ ಸುಸ್ತು ಅನ್ನಿಸ್ತಾ ಇದೆ ಸರ್, ಅದಕ್ಕೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದಕ್ಕೆ ಇದು ಮಾಡ್ತೀನಿ ಅಂತ. ಆಯಿತು, ತಕ್ಷಣ ಕರ್ಕೊಂಡೋಗಿ ಅಂತ ಅಂದ್ಬಿಟ್ಟು ಅದನ್ನೇ ಆಟೋ ವ್ಯವಸ್ಥೆ ಮಾಡಿ ಕಳಿಸ್ದೆ. ಅವರು ಮತ್ತು ಇನ್ನೊಂದೆರಡು ಮಕ್ಕಳು ಮತ್ತು ಒಬ್ಬರು ಟೀಚರೆಲ್ಲ ಹೋದರು. ಹೋಗ್ತಿದ್ದಂಗೆ ನಾನು ಇನ್ನೊಂದು ಕಾಲು ಗಂಟೆ ಬಿಟ್ಕೊಂಡು ನಾನು ಬ್ಯಾಕ್ ಹಿಂದೆನೇ ಹೋದೆ. ಹಾಸ್ಪಿಟ್ಲಿಗೆ ಹೋದಾಗ ಆಲ್ರೆಡಿ ಮಗು, ನಾನು ಹೋದಾಗ ಆಲ್ರೆಡಿ ಅನ್ಕಾನ್ಷಿಯಸ್ ಇತ್ತು ಅದು ಹಾಸ್ಪಿಟ್ಲಲ್ಲಿ, ಕೊಡ್ಲಿಪೇಟೆ ಹಾಸ್ಪಿಟ್ಲ್.
ಎಲ್ಲಿ? ಯಾವ?
ಆಗ ತಕ್ಷಣ ಆಂಬುಲೆನ್ಸ್ಗೆ ಇದು ಮಾಡ್ಕೊಂಡು ಇಲ್ಲ ಅದು ಮುಂದಿನ ಇದಕ್ಕೆ ಟ್ರೀಟ್ಮೆಂಟ್ ಕರ್ಕೊಂಡು ಹೋಗ್ಬೇಕಂತ ಅವರು ರೆಫರ್ ಮಾಡಿದ್ರಲ್ಲ, ಇವರಿಗೆ ಹೇಳ್ಕೊಂಡದನ್ನೇ ನರ್ಸ್ ಆಗಲೇ ಬಂದಿತ್ತು ಆಂಬುಲೆನ್ಸ್. ಆಂಬುಲೆನ್ಸಲ್ಲಿ ನಾವು ರೆಡಿ ಮಾಡಿ ಅವರು ಮತ್ತು ನರ್ಸ್ ಮೇಡಮ್ ಮತ್ತು ನಮ್ಮ ಇನ್ನೊಬ್ಬರು ಟೀಚರ್ನ ಇದು ಮಾಡಿ ಅವ್ರನ್ನ ಕಳಿಸ್ದೆ. ಕಳಿದ ತಕ್ಷಣ ನನಗೂ ಮನಸ್ಸು ತಡೆಯಿಲ್ಲ, ಅವರಿಂದ ನಾನು ಹೋಗೋಣ ಅಂತ ಅಂದ್ಬಿಟ್ಟು ಒಂದು ಕಾಲು ಗಂಟೆ ಬಿಟ್ಟು ನಾವು ಹಿಂದೆ ಹೋದ್ವಿ. ಅಲ್ಲಿ ಸುಮಾರು ಒಂದು ಮುಕ್ಕಾಲು ಗಂಟೆ ಇದಾದಾಗ ಕಾಲ್ ಬಂತು ನನಗೆ, ಇಲ್ಲ ಮಗು ಯಾಕೋ ಉಸಿರಾಡ್ತಾ ಇಲ್ಲ ಅಂತಂದ್ಬಿಟ್ಟು.
ಏನು ಆಂಬುಲೆನ್ಸ್ ಇರುವಾಗ?
ಆಂಬುಲೆನ್ಸಲ್ಲಿ ಇರ್ಬೇಕಾದ್ರೆ ಆಲ್ರೆಡಿ ನೀನು Hasana ಹತ್ರ ರೀಚ್ ಆಗಿದ್ರು ಅನ್ಸುತ್ತೆ, ಯಾಕೋ ರೆಸ್ಪಾನ್ಸ್ ಏನೋ ಇದಿಲ್ಲ ಅಂತ ನನಗೆ ಬಂತು. ಆಯಿತು ಪರವಾಗಿಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ನೋಡೋಣ ಅದು ಏನಾಗ್ತದೆ, ಅದು ಒಳ್ಳೆ ಹಾಸ್ಪಿಟ್ಲಿಗೆ ಇದು ಮಾಡಿ ಟ್ರೀಟ್ಮೆಂಟ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ನಾನು ಇದು ಮಾಡಿದೆ. ಆಮೇಲೆ ಇವರು ಇದು ಕರ್ಕೊಂಡ್ಬಂದಿದ್ದಾರೆ ಹಾಸ್ಪಿಟ್ಲಿಗೆ, ಅದರಲ್ಲಿ ಡಿಕ್ಲೇರ್ ಆಗಿದೆ ಮಗು ಡೆತ್ ಅಂತ ಅಂದ್ಬಿಟ್ಟು. ಅದ್ರ ಮಗು ಈ ಥರ ಹುಷಾರ್ ತಪ್ಪಿರೋದು ನಮ್ಮ ಗಮನಕ್ಕೆ ಯಾವತ್ತೂ ಬಂದಿಲ್ಲ ಸರ್. ಅದು ಆ ಮಧ್ಯಾಹ್ನ ಇಲ್ಲ ಸರ್, ಆ ಮಧ್ಯಾಹ್ನ ಮಗು ಸುಸ್ತು ಅಂತ ಹೇಳ್ತಂತೆ, ಸುಸ್ತು ಅಂತ ಅಂದ್ಬಿಟ್ಟು.
ಯಾವತ್ತಿಂದ ಹುಷಾರಿಲ್ಲ ಸರ್ ಮಗುಗೆ?
ಆ ಸುಸ್ತು ಅಂತ ಹೇಳಿದಾಗ ಇವರು ನಮ್ಮ ನರ್ಸ್ ಮೇಡಮ್ ಇದಾರಲ್ಲ, ಆ ಮಗುಗೆ ಹೋಗ್ಬಿಟ್ಟು ಅದನ್ನೇ ಏನೇನು ಇದು ಮಾಡಬೇಕು ಅದನ್ನೆಲ್ಲ ಮಾಡಿದಾರೆ. ಅಂದ್ರೆ ಬೇಸಿಕ್ ಇದನ್ನ
ಏನು ವ್ಯವಸ್ಥೆಗಳಿದೆ ಸರ್ ನಿಮ್ಮಲ್ಲಿ?
ನಮ್ಮಲ್ಲಿ ಸರ್ ಬೇಸಿಕ್ ಅಂತಂದ್ರೆ ಸರ್ ಇವಾಗ ಅವರಿಗೆ ಒಂದು ಗ್ಲೂಕೋಸ್ ಕೊಡೋದಾಗಿರ್ಬೋದು, ಒಂದು ಬೇಸಿಕ್ ಟ್ರೀಟ್ಮೆಂಟ್ ಅಷ್ಟೇ ಸರ್ ಇದು. ಮತ್ತೆ ಅವ್ರದ್ದು ಪಲ್ಸ್ ನೋಡೋದಕ್ಕೆ, ಮತ್ತೆ BP ನೋಡೋದಕ್ಕೆ, ಈ ಥರ ಒಂದು ಸಣ್ಣ ಪುಟ್ಟ ಟ್ರೀಟ್ಮೆಂಟ್ ಎಲ್ಲ ಇದೆ ಸರ್. ಅದನ್ನೆಲ್ಲ ನೋಡಿದ್ದಾರೆ ಸರ್, ನಾರ್ಮಲ್ ಇತ್ತಂತೆ.
BP pulse ನೋಡೋದು ನಾರ್ಮಲ್.
ಮಾತಾಡಿದೆ ಮಗು, ಚೆನ್ನಾಗಿ ಮಾತಾಡ್ತಿದೆ ಆ ಟೈಮ್ನಲ್ಲಿ, ಅಲ್ಲೇನು ಇದಾಗಿಲ್ಲ. ಆಮೇಲೆ ಅದು ಊಟ ಮಾಡಿರ್ತಿಲ್ಲ ಅಂತ ಹೇಳ್ತಂತೆ. ಅವಾಗ ಅದೇ ಸುಸ್ತಾಗಿರೋದು ಊಟ ಮಾಡಿಲ್ಲ ಅಂತ ಸುಸ್ತಾಗಿರ್ಬೇಕಂತ ಅಂದ್ಬಿಟ್ಟು ನಮ್ಮ ಟೀಚರ್ಸು ಮತ್ತೆ ಅವರೆಲ್ಲ ಕರ್ಕೊಂಡು ಜೊತೆಲೆ ಊಟ ಮಾಡಿಸಿದ್ದಾರೆ. ಮಧ್ಯಾಹ್ನ ಮಗುಗೆ ಜೊತೆಲೆ ಊಟ ಮಾಡಿಸಿದ್ದಾರೆ.
ಮಗುಗೆ ನಿನ್ನೆ ಮೊನ್ನೆ ಆರಾಮಿತ್ತ?
ಇಲ್ಲ ಸರ್,
ಯಾರು ನಿಮ್ಮಲ್ಲಿ ಅಬ್ಸರ್ವ್, ನಿಮ್ಮ ಕ್ಲಾಸ್ ಟೀಚರ್ ಸಂಬಂಧಪಟ್ಟವ್ರು ಯಾರು, ವಾರ್ಡ್
ಇಲ್ಲ ಸರ್, ನಮ್ಮ ಕ್ಲಾಸ್ ಟೀಚರ್ ಇದ್ದಾರೆ, ವಾರ್ಡನ್ ಇದ್ದಾರೆ, ಮತ್ತೆ ನಮ್ಮ ನರ್ಸ್ ಇದ್ದಾರೆ. ಯಾವುದೇ ರೀತಿ ಕೂಡ ಅದು ಮಗುಗೆ ಈ ತರ ಕಂಪ್ಲೇಂಟ್ ಇದೆ ಅಂತ ನಮ್ಮ ಗಮನಕ್ಕೆ ಬಂದಿಲ್ಲ ಸರ್. ಅದು ಜಸ್ಟ್ ಇವಾಗಲೂ ಕೂಡ ಮಧ್ಯಾಹ್ನ ಸುಸ್ತು ಅಂತ ಅಷ್ಟೇ ಸರ್, ಎದೆ ನೋವು ಆ ಥರ ಯಾವುದೇ ರೀತಿ ಇದನ್ನು ಕೂಡ ಸಿಂಪ್ಟಮ್ಸ್ ಕೂಡ ಹೇಳಿಲ್ಲ. ಅದು ಜಸ್ಟ್
ಪೇರೆಂಟ್ಸ್ ಯಾವ ತಿಳಿಸಿದ್ರಿ ನೀವು?
ಪೇರೆಂಟ್ಸ್ಗೆ ಹೇಳಿದ್ದಾರೆ, ಮಧ್ಯಾಹ್ನ ಕೂಡ ಹೇಳಿದ್ದಾರೆ. ಅವ್ರ ಪೇರೆಂಟ್ಸ್ ಸಂಡೇನೂ ಕೂಡ ಬಂದು ಹೋಗಿದ್ದಾರೆ. ಅವರು ಮಗುಗೆಲ್ಲ ಚೆನ್ನಾಗಿ ತಿನ್ನಿಸಿ ಎಲ್ಲ ಚೆನ್ನಾಗಿತ್ತಂತೆ. ಅವ್ರು ಬೇರೆ ಪೇರೆಂಟ್ಸ್ ಜೊತೆ ಎಲ್ಲ ಇದ್ಕೊಂಡು ಸಂಡೇ, ಪ್ರತಿ ಸಂಡೇ ಬರ್ತಿದ್ರು ಅವರು. ಸಂಡೇನೂ ಕೂಡ ಮಗು ಜೊತೆ ಸ್ಪೆಂಡ್ ಮಾಡ್ಕೊಂಡು ಹೋಗಿದ್ದಾರೆ ಅವರು.
ಏನಾಗಿದೆ ಅಂತ ನೀವು ನಿಮ್ಗೆ ಡಾಕ್ಟರ್ ನಿಮ್ಗೆ ಏನು ಹೇಳಿದ್ರೀಗ?
ಡಾಕ್ಟ್ರುಗಳು ನಮ್ಗೆ ಏನು ಹೇಳಿಲ್ಲ ಸರ್, ಅದು ಪೋಸ್ಟ್ ಮಾರ್ಟಮ್ ಬಂದಮೇಲೆ ಗೊತ್ತಾಗೋದು. ನಮಗೂ ಕೂಡ ಅದ್ರ ಬಗ್ಗೆ ಏನಾಗಿದೆ ಅಂತ ನಮಗೂ ಕೂಡ ತುಂಬ ಇದಿದೆ ಸರ್. ಅದು ಏನಾಗಿದೆ ಅಂತ ನಮಗೂ ಕೂಡ ಗಮನ ಇಲ್ಲ ಸರ್.
ಸ್ಕೂಲ್ ಸೈಡಲ್ಲಿ ಸ್ವಲ್ಪ ನೆಗ್ಲಿಜೆನ್ಸಿ ಮಾಡೋದ್ರಿಂದ.
ಇಲ್ಲ ಸರ್, ಇಲ್ಲ ಸರ್, ಯಾವುದೇ ರೀತಿ. ಯಾಕಂದ್ರೆ ನಾವು ಕೂಡ ಹಿಂದೆನೆ ಈಗ ಆಟೋದಲ್ಲಿ ಕಳಿಸ್ಬಿಟ್ಟು ನಾವು ಹಿಂದೆನೆ ಕಾರಲ್ಲಿ ಹೋಗಿದ್ದೀನಿ, ಮತ್ತೆ ತಕ್ಷಣಕ್ಕೆ ಮತ್ತೆ ಆಂಬುಲೆನ್ಸ್ ಅಲ್ಲಿ ಕಳಿಸ್ಬಿಟ್ಟು ನಾವು ಹಿಂದೆನೆ ಹೋಗಿದ್ದೀವಿ ಸರ್. ಯಾವುದೇ ರೀತಿ ಒಂದು ಚೂರು ಕೂಡ ನೆಗ್ಲಿಜೆನ್ಸ್ ಆಗಿಲ್ಲ ಸರ್ ಆ ಮಗು ಕಡೆಯಿಂದ.
ಇಲ್ಲಿ ಹಾಸ್ಪಿಟ್ಲಿಗೆ ಮಗು ಬಂದಾಗ ಬ್ರಾಟ್ ಡೆಡ್ ಅಂತ ಹೇಳಿದ್ದಾರೆ, ಬಟ್ ಡೆತ್ ಆಗಿ 2-3 ಅವರ್ ಮೇಲಾಗಿದೆ ಅಂತ ಹೇಳಿ ಹೇಳಿದ್ದಾರೆ ಅಂತ ಹೇಳ್ತಾರೆ ಮಗು ಕಡೆಯವರು.
ಹಾಂ ಸರ್, ಹಾಂ ಸರ್. ಇಲ್ಲ ಸರ್, ಮಗು ನಮ್ಮ ಇದರಲ್ಲೂ ಕೂಡ ಮಾತಾಡಿದೆ, ಅಂದ್ರೆ ನಮ್ಮ ಸ್ಕೂಲಲ್ಲೂ ಕೂಡ ಹತ್ತತ್ರ ಒಂದು 3:30 ಟೈಮ್ನಲ್ಲಿ ಹತ್ತತ್ರ. ಆಮೇಲೆ ಹಾಸ್ಪಿಟ್ಲ್ ಕರ್ಕೊಂಡ್ ಬಂದಿದ್ದಾರೆ. ನನ್ನ ಮಾಹಿತಿ ಪ್ರಕಾರ ಹಾಸ್ಪಿಟ್ಲಲ್ಲೂ ಕೂಡ ಮಾತಾಡಿದೆ ಮಗು.
ಕೊಡ್ಲಿಪೇಟೆ.
ಕೊಡ್ಲಿಪೇಟೆ PHC ಅದೇನೇ ಸರ್, ಹತ್ರದಲ್ಲಿರೋದು ಕೊಡ್ಲಿಪೇಟೆ PHCನೇ. ಅದಕ್ಕಿಂತ ಯಾವುದು ಒಳ್ಳೆ ಟ್ರೀಟ್ಮೆಂಟ್ ಇಲ್ಲ.
ನೀವು ಹೇಳಿದ್ರಿ, ನಾನು ಬಂದಾಗಲೇ ಅನ್ಕಾನ್ಶಿಯಸ್ ಆಗೋಗ್ಬಿಟ್ಟಿತ್ತು ಮಗು.
ಇಲ್ಲಿ ಸರ್, ಇಲ್ಲಿ ಕೊಡ್ಲಿಪೇಟೆಗೆ ಬಂದಾಗ ನಾನು ಬಂದಾಗ ಮಾತಾಡ್ತಿರ್ಲಿಲ್ಲ ಅವಾಗ.
ಹಾಂ, ಕೊಡ್ಲಿಪೇಟೆ. ಅದಕ್ಕಿಂತ ಮುಂಚೆ ಮಾತಾಡಿ.
ಅದಕ್ಕಿಂತ ಮುಂಚೆ ಮಾತಾಡಿದೆ ಮಗು, ಸ್ಕೂಲಲ್ಲೂ ಕೂಡ ಮಾತಾಡಿದೆ, ಅಲ್ಲೂ ಕೂಡ ಹಾಸ್ಪಿಟ್ಲಲ್ಲೂ ಕೂಡ ಮಾತಾಡಿದೆ
ಅಲ್ಲ, ಹಾಸ್ಪಿಟ್ಲ್ ಏನಾದ್ರು ಇಂಜೆಕ್ಷನ್ ಕೊಟ್ರಂತ ಏನಾದ್ರು?
ಸರ್. ಅವರು ನಾನು ಕರೆಕ್ಟಾಗಿ ವಿಷಯ ತಿಳ್ಕೊಳ್ಳಿ ಅಂಕರ್ ಆ ಥರ ಇದ್ದವರು ಆ ಥರ ಸೀರಿಯಸ್ ಅಂತ ಹೇಳಿದಾಗ ನಾನು ತಕ್ಷಣ ಆಂಬುಲೆನ್ಸ್ ಮಾಡಿ ಮುಂದಿನ ಟ್ರೀಟ್ಮೆಂಟ್ ಕಳ್ಸೋಣ ಅಂದ್ಬಿಟ್ಟು ಆ ಕಡೆ ಇದೆ ಹೊರತು ಅವ್ರು ಏನು ಟ್ರೀಟ್ಮೆಂಟ್ ಮಾಡಿದ್ದಾರೆ ಅಂತ ನಾನು ಕೇಳಕ್ ಹೋಗ್ಲಿಲ್ಲ ಸರ್. ನಾನು ತಕ್ಷಣ ಅಲ್ಲಿಗೆ
ನಿಮ್ಮ ಅಲ್ಲಿ ಹಾಸ್ಟೆಲ್ ಏನಾದ್ರು ಇಂಜೆಕ್ಷನ್ ಕೊಡೋ ವ್ಯವಸ್ಥೆ ಆ ಥರ ಏನಾದ್ರು?
ಇಲ್ಲ ಸರ್, ಇಂಜೆಕ್ಷನ್ ಇಲ್ಲ ಸರ್. ನಾವೇನಿದ್ರು ಕೂಡ ಸರ್ ಒಂದು ಟ್ಯಾಬ್ಲೆಟ್ಗಳಿಗೆ ತಲೆನೋವು, ಹೊಟ್ಟೆ ನೋವು ಈ ಥರ ಇದಕ್ಕೆಲ್ಲ ಟ್ಯಾಬ್ಲೆಟ್ಗಳು ಕೊಡ್ತೀವಿ. ಅದ್ಬಿಟ್ರೆ ಈಗ ಪಲ್ಸ್ ಚೆಕ್ ಮಾಡೋದು, BP check ಮಾಡೋದು, ಈ ರೀತಿ ಬೇಸಿಕ್ ಟ್ರೀಟ್ಮೆಂಟ್ ಬೇಕು. ಬೇಸಿಕ್ ಟ್ರೀಟ್ಮೆಂಟ್ ಪ್ರತಿದಿನ ನಡೀತಾ ಇರುತ್ತೆ ಸರ್ ನಮ್ಮಲ್ಲಿ, ಪ್ರತಿದಿನ ಮಕ್ಕಳುಗಳಿಗೆ ನಡೀತಾ ಇರುತ್ತೆ.
ಮಧ್ಯಾಹ್ನ ಅನಾರೋಗ್ಯ ಆಯ್ತು ಮಗುಗೆ, ಬಟ್ ಪೇರೆಂಟ್ಸ್ಗೆ ಸಂಜೆ 4:15 ಹಂಗೆ ಫೋನ್ ಮಾಡಿದ್ವಿ ಬನ್ನಿ ಅಂತೇಳಿ.
ಅದೇ ಅಲ್ಲಿ ಹಾಸ್ಪಿಟ್ಲಲ್ಲಿ ಹೇಳಿದಾಗ ಆ ಥರ ಹೇಳಿದ್ದಾರೆ, ಅವ್ರಿಗೆ ಗಮನಕ್ಕೆ ತಂದಿದ್ದಾರೆ. ಹಾಸ್ಪಿಟ್ಲಲ್ಲಿ ಅವರು ಇಲ್ಲ ಅದು ಮಗು ಸೀರಿಯಸ್ ಇದೆ ಅಂತ PHC ಅಲ್ಲಿ ನರ್ಸ್ಗಳೇ ಇರ್ತಾರಲ್ಲ, ಅಲ್ಲಿ ಡ್ಯೂಟಿ ಡಾಕ್ಟರ್ ಇಲ್ಲ, ನರ್ಸ್ ಇದ್ದಾಗ ಅವ್ರ ಹತ್ರ ಹೇಳಿದ್ದಾರೆ ಅವರಿಗೆ.
ಬಟ್ ಮಧ್ಯಾಹ್ನ 1:30 ಮಗು ಸಮಸ್ಯೆ ಆದಾಗ ಓಕೆ ಅಲ್ಲ, ಓಕೆ.
ಮಗು ಅದು ಸಮಸ್ಯೆ ಇದ್ದಾಗೆಲ್ಲ ಕಾಲ್ ಮಾಡ್ತೀವಿ ಸರ್ ಈಗ.
ಹಾಸ್ಪಿಟ್ಲ್ ಕರ್ಕೊಂಡ್ ಬಂದಾಗ 4 ಗಂಟೆ ಆಗಿತ್ತು. ನೀವು 4:20 ಕಾಲ್ ಮಾಡಿದ್ರೆ 4 ಗಂಟೆ ಆಯ್ತು. ಅಲ್ಲಿಗೆ ಸುಮಾರು 1:30 ಆಯ್ತು.
ಸರ್ ಇವಾಗ ಇಲ್ಲ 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 ಹುಷಾರಿಲ್ಲ ಅಂತಲ್ಲ, ಮಗು ಸುಸ್ತಾಗಿದೆ ಅಂತ ಹೇಳಿದೆ ಸರ್ ಅಷ್ಟೇ. ಹುಷಾರಿಲ್ಲ ಅಂತಂದ್ರೆ ಜ್ವರ ಅಂತನೋ ಅಥವಾ ಹಾರ್ಟ್ ಪೇನ್ ಅಂತನೋ ಏನು ಕೂಡ ಹೇಳಿಲ್ಲ, ಬರೀ ಇದಿಲ್ಲ ಅಷ್ಟೇನೆ. ಮಗುಗೆ ಏನು ಸುಸ್ತಾಗಿದೆ ಅನ್ನೋದು ಅಷ್ಟೇ ಹೇಳಿರೋದು. ಅದರಿಂದ ಏನ್ ಮಾಡಿದ್ದಾರೆ, ಬೇಸಿಕ್ ಟ್ರೀಟ್ಮೆಂಟ್ ಏನ್ ಕೊಡ್ಬೇಕು ಅದನ್ನ ಕೊಡೋದಕ್ಕೆ ಟ್ರೈ ಮಾಡಿದ್ದಾರೆ. ಅವ್ರು ಟ್ಯಾಬ್ಲೆಟ್ ಕೊಡಕ್ ಹೋಗಿದ್ದಾರೆ, ತಗೊಂಡಿಲ್ಲ, ಅದು ನಂಗೆ ಬೇಡ ಅಂತ ಹೇಳಿದೆ. ಗ್ಲೂಕೋಸ್ ಏನೋ ಕೊಡಕ್ ಹೋದ್ರಂತೆ ಅದಕ್ಕೂ ಬೇಡ ಅಂತ ಹೇಳ್ತಂತೆ. ಆಯ್ತಮ್ಮ ರೆಸ್ಟ್ ಮಾಡು ಅಂತ ಹೇಳೋರು. ಇವರು ಅವ್ರ ಜೊತೆಲಿ ಎನಿ ಟೈಮ್ ಇದಾಗಿದ್ರು, ಒನ್ ಅವರ್ ಎಲ್ಲ ಮಗು ಜೊತೆಲಿ ಇದ್ದಾರೆ.
ಎಕ್ಸಾಮ್ಸ್ ನಡೀತಿದೆಯಾ ಏನಾದ್ರು?
ಈಗ ಸರ್ ನಡೀತಾ ಇದೆ 10th ಮತ್ತೆ PUC ಎರಡು ಕಡೆನೂ ಕೂಡ ಎಕ್ಸಾಮ್ ನಡೀತಾ ಇದೆ. ಈ ಮಕ್ಳಿಗೆ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಈ ಮಕ್ಕಳಿಗೆ ಮಂಡೆಯಿಂದ ಸ್ಟಾರ್ಟ್ ಆಗ್ತಾ ಇದೆ.
ಎಕ್ಸಾಮ್ ಪ್ರಿಪ್ರೇಷನ್ ಇದ್ರ?
ಪ್ರಿಪ್ರೇಷನ್ ಅಲ್ಲಿ ಇದ್ವಿ ಅದು, ಮತ್ತೆ 10th CBSE ಮತ್ತೆ PUC ಎರಡು ಇರೋದ್ರಿಂದ ಎರಡು ಕಡೆನೂ ಕೂಡ ಟೀಚರ್ಸ್ಗಳೆಲ್ಲ ಬ್ಯುಸಿ ಇದ್ರು ಅಷ್ಟೇ.
ಅಕಾಡೆಮಿಕಲಿ ಹೆಂಗಿದ್ರು ಸರ್ ಮಗು?
ಮಗು ಸರ್ ಇನ್ನೂ ಈ ಚಿಕ್ಕದಿನ 6th 7th ಅಷ್ಟೇನೆ, ಮಗು ಪರವಾಗಿಲ್ಲ ಸರ್ ಅಕಾಡೆಮಿಕ್ ಆಗಿ. ಇನ್ನೂ ಎಕ್ಸಾಮು ಆ ಥರ ಏನು ಫಿಯರ್ ಇದೆ, ಆ ಥರ ಏನು ಪ್ರೆಷರ್ ಇದೆ, ಆ ಥರ ಏನಿಲ್ಲ ಸರ್. ಇನ್ನು ಜಸ್ಟ್ 7th ಅಷ್ಟೇ ಮಗು. ಅದು ಮೋಸ್ಟ್ಲಿ ಅದು ಹೆಲ್ತ್ ಇಶ್ಯೂಸ್ ಏನೋ ಇದಾಗಿರ್ಬೇಕು ಅಷ್ಟು ಬಿಟ್ರೆ ಸರ್, ಆ ತಕ್ಷಣದಲ್ಲಿ ಎಲ್ಲ ರೀತಿ ನಡೆದಿದೆ. ಅದು ಗೊತ್ತಿಲ್ಲ ಅದು ಏನಾಗಿದೆ ಅಂತ. ಈ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಮೇಲೆ ನಮ್ಗೆ ಗೊತ್ತಾಗೋದು. ನಾವು ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ.